ಜವಳಿ ಪರ್ಚೇಸ್ ನಂದು ಮದುವೆದು. ಹಾಗೆ ನಾನು ಇಲ್ಲಿಂದ ಮಡಂತ್ಯಾರಿಗೆ
ಅದರಲ್ಲಿ ಪತ್ತು
ಪುಚ್ಚ ಬರ್ಬೇಕಷ್ಟೆ. ಡಿಸ್ಕೌಂಟ್ ಉಂಟು ಉಂಟು ಅಂತೇಳಿ ಫುಲ್ಲು ರಶ್ ಉಂಟು.
ಅದು ಡಿನ್ನರ್ ಊಟ, ಇದು ಮಧ್ಯಾಹ್ನ ಲಂಚ್.
ಹೇಗೆ ಆಗಿದೆ ಅಚ್ಚುನಿಗೆ ಎಂತ ಹೇಳ್ತೀರಿ?
ಭಾರಿ ರುಚಿ ಇದೆ.
ಭಾರಿ ರುಚಿ ಉಂಟಾ? Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತು ಬೆಳಗ್ಗೆನೇ ನಾನು ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಲು ಕರ್ದಾಯಿತು, ನಾನು ಡೈರಿಗೆ ಹೋಗಿ ಹಾಲು ಕೊಡಲಿಕ್ಕೆ ಹೋಗಬೇಕು. ಮತ್ತು ಇವತ್ತು ನಾಗರ ಪಂಚಮಿ, ಎಲ್ಲರಿಗೂ ಕೂಡ ನಾಗರ ಪಂಚಮಿ ಶುಭಾಶಯಗಳು. ನಮ್ಮ ಊರಲ್ಲಿ ಯಾವಾಗ ಹಾಲು ಎರಿಲಿಕ್ಕೆ ಅಂತ ಗೊತ್ತಿಲ್ಲ, ಹಾಗಾಗಿ ನಾನು ಹೋಗಿ ಅಲ್ಲಿ ಕೈ ಮುಗಿದು ಬಂದೆ, ತಲೆ ಸ್ನಾನ ಮಾಡಿ ಬೆಳಗ್ಗೆ. ಈಗ ಇವತ್ತು ನಂದು ಜವಳಿ ಪರ್ಚೇಸ್ ಆಯಿತಾ, ಫೋನಲ್ಲಿ ಕಾಣ್ತುಂಟಾ? ಜವಳಿ ಪರ್ಚೇಸ್ ನಂದು ಮದುವೆದು. ಹಾಗೆ ನಾನು ಇಲ್ಲಿಂದ ಮಡಂತ್ಯಾರಿಗೆ ಹೋಗೋದು. ನೀವೆಲ್ಲ ಕಮೆಂಟಲ್ಲಿ ಹೇಳಿದ್ರಿ, ಮತ್ತು ನನ್ನ ಅಕ್ಕ ಸಹ ಅಲ್ಲಿಗೆ ಹೋಗುವ ಅಂತ ಹೇಳಿದರು. ಹಾಗೆ ಅಕ್ಕನವರು ಅಲ್ಲಿ ಬರ್ತಾರೆ, ಅಕ್ಕನವರು ಮತ್ತು ಚಿಕ್ಕಮ್ಮ. ನಾನು ಇಲ್ಲಿಂದ ಮಡಂತ್ಯಾರಿಗೆ ಹೋಗಬೇಕು. ಇವಾಗ ಬೆಳಗ್ಗೆ ಹಾಲು ಕೊಟ್ಟು ಏಳು ಕಾಲರದು ಬಸ್ಸನ್ನು ನಾನು ಕ್ಯಾಚ್ ಮಾಡಬೇಕು. ಹಾಗೆ ಬನ್ನಿ ಹೋಗುವ. ನನಗೆ ಉಂಟಲ್ಲ ಯಾವಾಗಲೂ ಇದು ಹಾಲಿದೊಂದು ಟೆನ್ಷನ್ನೇ, ಅಂದರೆ ನಾನು ಒಂದು ದಿವಸ ಮಿಸ್ ಮಾಡೋ ಹಾಗಿಲ್ಲ. ಬೇರೆ ವರ್ಕ್ ಆದರೂ ಸ್ಕಿಪ್ ಮಾಡ್ಬೋದು, ಇದು ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಹಾಗೆ ಎಲ್ಲಿ ಹೋಗೋದಿದ್ರೂ ಒಂದು ಹತ್ತು ನಿಮಿಷ ಲೇಟ್ ಆಗೇ ಆಗ್ತದೆ. ಹಾಲು ಕರೆಯುವ ವಹಿವಾಟಿಂದ ಕೊಂಡೋಗುವ ಇದನ್ನು. ನಾವು ತಲುಪಿದೆ ಮುಂಚೆ, ಇವಳು ಈಗ ಬಂದು ಬ್ಯಾಗ್ ಸಹ ಇಟ್ಕೊಂಡು ಬಂದಿದ್ದಿ. ಎಂತ ಉಂಟು ಭಾಗ್ಯಕ್ಕ? ಅದೇ
ಅದರಲ್ಲಿ ಪತ್ತು.
ಪುಚ್ಚ ಬರ್ಬೇಕಷ್ಟೆ. ಗೈಸ್, ನಾವು ನೂತನ್ ಸಿಲ್ಕ್ ಉಂಟಲ್ಲ madantyaru, ಇಲ್ಲಿಗೆ ಬಂದದ್ದು. ಅಕ್ಕನವರು ಇಬ್ರು ಬಂದು ಪುಚ್ಚ ಹಾಯ್ ಮಾಡಂತೆ. ಓಯ್, ಡಿಸ್ಕೌಂಟ್ ಉಂಟು ಉಂಟು ಅಂತೇಳಿ ಫುಲ್ಲು ರಶ್ ಉಂಟು. ಯಾರು ನನಗೆ madantyaru ಸಜೆಸ್ಟ್ ಮಾಡಿದ್ರಲ್ಲ, ಬಂದಿದ್ದೇನೆ ನಾನು.
ತುಂಬ ಸ್ಮೂತ್ ಮೆಟೀರಿಯಲ್ ಬರುತ್ತೆ.
ಅಂದ್ರೆ ಇದು ಸಾಫ್ಟ್ ಆಗ್ತದೆ. ಅಂದ್ರೆ ನಿಮಗೆ ಏನಂತ ಸ್ಟಾರ್ಚ್ ಹಾಕಿರ್ತಾರೆ, ಫೋಲ್ಡಿಂಗ್ ಸ್ಟಿಫ್ನೆಸ್. ಇಲ್ಲಾಂದ್ರೆ ಇಲ್ಲಿ ಫೋಲ್ಡಿಂಗ್ ಏನಿಲ್ಲ.
ಪರ್ಚೇಸ್ ಮಾಡ್ತಿದ್ದಾಳೆ ನನ್ನ ಮದುವೆಗೆ, ಅವಳಿಗೆ ಸ್ಯಾರಿ. ಡಿಸ್ಕೌಂಟ್ ಉಂಟು ಇಲ್ಲಿ ಸುಮಾರು. ನಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಇಲ್ಲಿ. ಎಂತ ಹೆಸರು? ಹೌದಾ, ಇಲ್ಲಿ ಅವರೆಯಾ ನೀವು? ಹೌದಾ, thank you. Nutan ಸಿಲ್ಕಲ್ಲಿ ಪರ್ಚೇಸ್ ಮಾಡಿದ್ದು ನಮ್ಮದು ಜವಳಿ. ತುಂಬ ರಶ್, ಯಾಕಂದರೆ ಆಷಾಢ ಸೇಲ್. ಕೆಲವೆಲ್ಲ ಡಿಸ್ಕೌಂಟಲ್ಲಿ ತಗೊಂಡ್ವಿ, ಕೆಲವೆಲ್ಲ ಡಿಸ್ಕೌಂಟ್ ಇಲ್ಲದ ತಗೊಂಡ್ವಿ. ನಂದು ಗ್ರ್ಯಾಂಡ್ ಸೀರೆ ಎಲ್ಲ ಇನ್ನೂ ಕೂಡ ಪರ್ಚೇಸಿಂಗ್ ಆಗಲಿಲ್ಲ. ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ, ಒಂದು ಕಾಲ ಇತ್ತು. ಆವಾಗ ಬೆಳಗ್ಗೆ ಬಂದು ನಾನು ತಿಂಡಿ ತಿಂದಿದ್ದೆ, ಹಾಗಾಗಿ ಅಲ್ಲಿ ಒಳ್ಳೆ ಹೋಟೆಲ್ ಉಂಟು ಅಂತ ಗೊತ್ತಾಯಿತು. ಹಾಗೆ ಅಲ್ಲಿ ಹೋಗಿ ಊಟ ಮಾಡಿ ಮತ್ತೆ ರಿಟರ್ನ್ ಹೋಗಿ ಕೆಲವು ಪರ್ಚೇಸಿಂಗ್ ಎಲ್ಲ ಮಾಡಿ ಮತ್ತೆ ಬಿಲ್ ಮಾಡಿ ಮನೆಗೆ ಹೊರಡುದು. ಹಾಗೆ ಯಾರೆಲ್ಲ madantyaru ಇದ್ದೀರಿ ನನ್ನ ಸಬ್ಸ್ಕ್ರೈಬರ್ಸ್ ಹೇಳಿ ಆಯಿತಾ. ನೀವು ತುಂಬ ಜನ ಕಮೆಂಟಲ್ಲಿ ಹೇಳಿದ್ದಕ್ಕೆ ಮಡಂತ್ಯಾರಿಗೆ ಬಂದದ್ದು, ಮತ್ತು ನನಗೆ ಹತ್ತಿರ ಆಗ್ತದೆ ಅಂತ. ಪುತ್ತೂರಿಗಿಂತ ಒಂದು ಸ್ವಲ್ಪ ದೂರ ಅಷ್ಟೇ.
ಹಿಂಗೆಲ್ಲ ಆಯಿತು. ತುಂಬ ರಶ್ ಅಂತ ಹೇಳಿದ್ರೆ ರಶ್, ಮತ್ತೆ ಎಂತ ಅಂತ ಹೇಳಿದರೆ ಆಷಾಢ ಸೇಲ್ ಅಲ್ಲ, ಹಾಗೆ ತುಂಬ ಲೇಟ್ ಆಯಿತು. ಇನ್ನು ಬೇಗ ಬೇಗ ಚೆಕಿಂಗ್ ಮಾಡಿ ಬಿಲ್ ಪೇ ಮಾಡಿ ಹೋಗಬೇಕು. ಸಾಕಾಯಿತು ಇಲ್ಲಿ ಮಾತ್ರ.
ನಮಗೆ ಸ್ಟೋರಿಂದ ಒಂದು ಸೂಟ್ ಕೇಸನ್ನು ಕೊಟ್ಟಿದ್ದಾರೆ, ಅದರೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ ಅಂಕಲ್.
ಎಲ್ಲ ಆಯಿತು, ಪುಚ್ಚಕ್ಕೆಲ್ಲ ಹೊರಟಾಯಿತು, ನಾವು ಹೊರಗೆ ಬಂದ್ವಿ. ಇದೊಂದು ಕೊಟ್ಟಿದ್ದಾರೆ ನನಗೆ ಗಿಫ್ಟ್, ಮದುವೆದು shopping ಮಾಡಿದ್ದಕ್ಕೆ. ಪುಚ್ಚಕ್ಕೆ ಹೊರಟ್ಲು ಸೀದಾ ಮಂಗಳೂರಿಗೆ. ಇಲ್ಲಿ ಬಸ್ಸಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಕಾರ್ನ್ ತಗೊಂಡ್ವಿ. ಕಾರ್ನ್ ಇಲ್ಲಿ ಸಿಗುದಿಲ್ಲ ನಮ್ಮ ಊರಲ್ಲೆಲ್ಲ, ಇಲ್ಲಿ ಸಿಗ್ತಾ ಉಂಟು, ಹಾಗೆ ತಗೊಂಡೆ. ಹೇಳಿದ್ರು ಮುಂದೆ ಹೋದ್ರೆ ಬಸ್ ನಿಲ್ಲಿಸ್ತಾರೆ ಮತ್ತೆ ಸೀಟ್ ಸಿಗ್ತದೆ ಅಂತ. ಹಾಗೆ ಮಡಂತಿಯರಿಗಿಂತ ಒಂದು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೇವೆ. ನಮಗೆ ಸೀಟ್ ಸಿಕ್ಕಿದ್ರೆ ಆಗ್ತದೆ, ಇಲ್ಲ ಅಂತ ಹೇಳಿದ್ರೆ ಉಪ್ಪಿನ ಅಂಗಡಿ ತನಕ ನಿಂತು ಹೋಗ್ಬೇಕಲ್ಲ. ಅಲ್ಲಿ ತುಂಬ ರಶ್ ಉಂಟು. ಇವತ್ತು ಒಂದು ನಾಗರ ಪಂಚಮಿ ಹೇಳಿ ರಜೆ, ಮತ್ತೆ ಅಲ್ಲಿ ಆಷಾಢ ಸೇಲ್ ಎಲ್ಲ ಡಿಸ್ಕೌಂಟ್ ಅಲ್ಲಿ ಉಂಟು ಅಂತ ಹೇಳಿ ತುಂಬ ಅಂದ್ರೆ ತುಂಬ ಜನ ಇದ್ದಾರೆ. ನನಗೊಂದು ಉಪ್ಪಿನಂಗಡಿ ಬಸ್ ಸಿಕ್ಕಿ ಅಲ್ಲಿಂದ ಸುಬ್ರಹ್ಮಣ್ಯ ಬಸ್ ಸಿಕ್ಕರೆ ಸಾಕು. ನನಗೆ ಇಲ್ಲಿ ಬಂದಾಗ ಲೇಟ್ ಆಗಿರ್ಲಿಲ್ಲ, ಇಲ್ಲಿಂದ ಪರ್ಚೇಸ್ ಆಗಿ ಹೋಗುವಾಗಲೇ ಲೇಟ್ ಆಗ್ತಾ ಉಂಟು. ನೋಡ ಎಷ್ಟೊತ್ತಿಗೆ ತಲುಪ್ತೇನೆ ಅಂತ. ಅಷ್ಟು ದೂರದಲ್ಲಿ ಕಾಣಿಸ್ತಾ ಉಂಟಲ್ಲ ಬಸ್, ಆ ಬಸ್. ಚುಬ್ಬಣ್ಣ ಇವತ್ತು ದಿವಸ ಇಡೀ ಇರಲಿಲ್ಲ ಇವರು ನನ್ನೊಟ್ಟಿಗೆ. ನಾನೀಗ ತಲುಪಿದ್ದು ಮನೆಗೆ. ಚಹಾ ಕುಡಿತಿದ್ದೇನೆ ಬಂದು, ರಪ್ಪ ಫ್ರೆಶ್ ಅಪ್ ಆಗಿ ಚಹಾ ಮಾಡಿ ತಂದೆ ಅಪ್ಪನಿಗೆ. ಇದು ಅಚ್ಚಕ್ಕ ಪತ್ರೊಡೆ ಕೊಟ್ಟಿದ್ದಾಳೆ, ಇದನ್ನು ತವ ಫ್ರೈ ಮಾಡಿದ್ದು, ಅಪ್ಪ ತಿಂತಾ ಇದ್ದಾರೆ. ಅಚ್ಚಕ್ಕ ಅವಳ ಮನೆಗೆ ಹೋಗಿ ಆಯಿತು, ಅವಳು ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋಗಿದ್ದಾಳೆ. ಪುಚ್ಚಕ್ಕ ಅವಳ ಮನೆಗೆ ಹೋಗಿ ಆಯಿತು. ಹೇಗೆ ಆಗಿದೆ ಅಚ್ಚುನಿಗೆ ಎಂತ ಹೇಳ್ತೀರಿ?
ಭಾರಿ ರುಚಿ ಇದೆ.
ಭಾರಿ ರುಚಿ ಉಂಟಾ?